Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಯಾವ ರೆಸಿಪಿನ ನಾನು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ ಅಂತಂದರೆ, ನಾನು ಸಬ್ಬಾಕ್ಷಿ ಸೊಪ್ಪಿನ ಒಂದು ಬಸ್ಸಾರು ಮಾಡೋದನ್ನು ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ನೋಡ್ತಾ ಇರ್ಬೋದು, ಇವಾಗ ನಾನು ತೊಗರಿಬೇಳೆ ಮತ್ತು ಕಡಲೆಬೇಳೆ ತೊಳೆದು ಎತ್ತಿಟ್ಟಿದ್ದೀನಿ. ಮತ್ತು ಅದ್ರ ಜೊತೆಗೆ ಹಸ್ರುಗಾಯಿನೂ ಕೂಡ ಬೇಯೋದಕ್ಕೆ ಹಾಕ್ಕೊತೀನಿ. ನಾನು ಹುರ್ಕೊಳ್ಳೋದಿಲ್ಲ. ಕಡಲೆಬೇಳೆ ಕ್ವಾಂಟಿಟಿ ಜಾಸ್ತಿ ಇದೆ, ತೊಗರಿಬೇಳೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಇದೆ. ಯಾಕಂದರೆ ಒಂದು ಸ್ವಲ್ಪ ಥಿಕ್ನೆಸ್ ಬರಬೇಕು ಅನ್ನೋದು ಒಂದು ಕಾರಣಕ್ಕೋಸ್ಕರ ತೊಗರಿಬೇಳೆ ಸ್ವಲ್ಪ ಕದರೋದ್ರೂ ಪರವಾಗಿಲ್ಲ. ಸಬ್ಬಕ್ಕಿ ಸೊಪ್ಪು ಎಷ್ಟು ಬೇಯಿಸಿದ್ರೂ ಕೂಡ ಅದೇನು ಬೇರೆ ಥರ ಸೊಪ್ಪು ಥರ ಜಾಸ್ತಿ ಮುದ್ದೆ ಅಂತ ಆಗಲ್ಲ, ಮಿನಿಮಮ್ ಕ್ವಾಂಟಿಟಿ ಇರುತ್ತೆ. ಹಂಗಾಗಿ ಕಡಲೆಬೇಳೆ ಆದರೆ ಟೇಸ್ಟೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಜಾಸ್ತಿ ಕದ್ರು ಹೋಗೋದಿಲ್ಲ ಅಂತೇಳ್ಬಿಟ್ಟು ಕಡಲೆಬೇಳೆ ಹಾಕ್ತೀನಿ ನಾನು. ಇವಾಗ ಸೊಪ್ಪನ್ನ ಚೆನ್ನಾಗಿ ತೊಳೆದು ಹೆಚ್ಚಿ ನಾನು ಕುಕ್ಕರಿಗೆ ಹಾಕಿ ಇಟ್ಟಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ನಾನು ನೀರು ಹಾಕಿ ಇವಾಗ ನಾನು ಲಿಡ್ ಕ್ಲೋಸ್ ಮಾಡಿ ನಾನು ಒಂದು ವಿಷಲು ಕೂಗಿಸ್ತೀನಿ. ಎರಡು ವಿಷಲ್ ಕೂಗಿಸಿದ್ರೂ ತೊಂದರೆ ಇಲ್ಲ, ಕಡಲೆಬೇಳೆ ಬೇಯಬೇಕಲ್ವ, ಚೆನ್ನಾಗಿ ಬೇಯಬೇಕು ಒಡಕಾಗೋ ಥರ. ಒಂದು ವಿಷಲಿಗೆ ಬೇಯೋದಿಲ್ಲ, ಸಣ್ಣ ಉರಿ ಇಟ್ಟಿದ್ದೀನಲ್ವ, ಹಂಗಾಗ್ಬಿಟ್ಟು ನಾನು ಬೇರೆದೆಲ್ಲದನ್ನು ನಾನು ಜೋಡಿಸೋ ಅಷ್ಟೊತ್ತಿಗೆ ಅದು ಬೆಂದ್ಕೊಳ್ಳುತ್ತೆ. ನಾನು ಉರಿ ಜಾಸ್ತಿ ಕೊಟ್ಟಿಲ್ಲ, ಹಾಗಾಗಿ ಬೇರೆದೇನಿದೆ ಜೀರಿಗೆ ಮತ್ತು ಈ ಬೆಳ್ಳುಳ್ಳಿ ಈರುಳ್ಳಿ ಅದನ್ನೆಲ್ಲ ಹುರ್ಕೊಳ್ಳೋದಕ್ಕೆ ಟೈಮ್ ತಗೊಳುತ್ತಲ್ವ, ಹಾಗಾಗಿ ಅಲ್ಲಿವರೆಗೂ ಅದು ಬೆಂದ್ಕೊಳ್ಳಿ ಅಂತೇಳ್ಬಿಟ್ಟು ನಾನು ಇಟ್ಟೆ. ಕುಕ್ಕರಿಗೆ ಏನು ಬೇಳೆ ಮತ್ತು ಹಸ್ರುಗಾಯಿ ಸೊಪ್ಪು ಉಪ್ಪು ನೀರು ಎಲ್ಲ ಹಾಕಿ ಮುಚ್ಚಿ ಎತ್ತಿಟ್ಟಿದ್ದೀನಿ. ಇವಾಗ ನಾನು ಕಾಯಿ ತುರ್ಕೊತೀನಿ. ಕಾಯಿ ತುರಿದ್ಬಿಟ್ಟು ಏನು ಬೇಕೋ ಅದಕ್ಕೆ ಸೊಪ್ಪಿಗೆ ಮತ್ತು ಇದು ಒಂದು ಇದು ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ನಾನು ಕಾಯಿ ತೊಗೊತೀನಿ. ಎರಡಕ್ಕೂ ಮಿಕ್ಸ್ ಮಾಡಿಕೊಂಡು ತುರ್ಕೊತಾ ಇದ್ದೀನಿ. ಈಳ್ಗೆ ಮಣೆ ಇಲ್ಲ, ಈಳ್ಗೆ ಮಣೆ ನಾನು ಮನೆ ಚೇಂಜ್ ಮಾಡುವಾಗ ಅದು ಮಿಸ್ಸಾಗಿ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ನಾನು ಮತ್ತೆ ಆ ಕಡೆ ಹೋಗಿಲ್ಲ, ಆದ ಕಾರಣ ಈಳ್ಗೆ ಮಣೆ ಇಲ್ಲ. ಹಂಗಾಗಿ ಇದರಲ್ಲಿ ನಾನು ಕಾಯಿನ ತುರ್ಕೊಂಡೆ. ಇವಾಗ ನಾನು ಬೆಳ್ಳುಳ್ಳಿನ ನಮ್ಮ ಒಂದು ಇಬ್ಬರಿಗೆ ಎಷ್ಟು ಬೇಕು ನೋಡಿ, ಒಂದು ಕಟ್ಟಿಗೆ ಅಷ್ಟು ನನ್ನ ಕ್ವಾಂಟಿಟಿ ಮೇಲೆ ನಾನು ಒಂದು 7ರಿಂದ 8 ಇದ್ದಾವೆ ಅಷ್ಟೇ ಎಸ್ಲುಗಳು, ಅಷ್ಟು ನಾನು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಒಂದು ನಿಂಬೆಹಣ್ಣಿಗಿಂತ ಸ್ವಲ್ಪ ದೊಡ್ಡ ಈರುಳ್ಳಿಯಲ್ಲಿ ಒಂದು ಕಾಲು ಭಾಗ ಅಷ್ಟೇ ಅದನ್ನು ಹುರ್ಕೊಳ್ಳೋದಕ್ಕೆ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಮಿಕ್ಕಿದ ಒಂದು ಅರ್ಧ ಭಾಗದಷ್ಟು ನಾನು ಸೊಪ್ಪಿಗೆ ಒಗ್ಗರಣೆಗೆ ಇಟ್ಕೊತೀನಿ. ಸಾರಿಗೆ ನಾನು ಒಗ್ಗರಣೆಗೆ ಈರುಳ್ಳಿ ಹಾಕಲ್ಲ, ಹಾಗಾಗಿ ಮನೇಲಿ ಇರಲೂ ಇಲ್ಲ, ಹಾಗಾಗಿ ನಾನು ಇದ್ದಿದ್ರಲ್ಲೇ ಇಷ್ಟನ್ನು ನಾನು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಭಾಗ ಮಾಡಿ ಇಟ್ಟಿದ್ದೀನಿ ನೋಡಿ, ಒಂದು ಸೊಪ್ಪಿಗೆ ಒಗ್ಗರಣೆಗೆ, ಈ ಕಡೆ ಇರೋದು ಅದು ಒಂದು ಮಸಾಲೆಗೆ. ಇವಾಗ ಜೀರಿಗೆನ ಹುರ್ಕೊತೀನಿ. ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಜೀರಿಗೆ ರೇಟು ಜಾಸ್ತಿ ಇದೆ, ಆದ್ರೂ ಏನು ಮಾಡೋಕ್ಕಾಗಲ್ಲ, ಜೀರಿಗೆ ಕ್ವಾಂಟಿಟಿನೇ ಇದರಲ್ಲಿ ಜಾಸ್ತಿ ಇರಬೇಕು, ಆವಾಗಲೇ ಇದು ಬಸ್ಸಾರು ಅಂತ ಅನ್ಸ್ಕೊಳ್ಳೋದು. ಸ್ವಲ್ಪ ನೋಡ್ಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ನಾನು ಜೀರಿಗೆ ಹಾಕ್ಕೊಂಡು, ಮುಂಚೆಲೇ ನಾನು 1.5 ಸ್ಪೂನು ಕಡಲೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಜೀರಿಗೆ ಚೆನ್ನಾಗಿ ಸ್ವಲ್ಪ ಕಪ್ಪು ಸ್ವಲ್ಪ ಬರಬೇಕಷ್ಟೇ, ಜಾಸ್ತಿ ಅಲ್ಲ, ಅಷ್ಟು ಹುರ್ಕೊಂಡು ನಾನು ಹಾಕ್ಕೊಂಡಿದ್ದೀನಿ ನಾನು ಜೀರಿಗೆನ. ಇವಾಗ ನಾನು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಒಂದೇ ಸಲ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನ ನಾನು ಹುರ್ಕೊಳ್ಳೋದಿಲ್ಲ, ನಾನು ಕುಕ್ಕರಲ್ಲೇ ಬೇಯಿಸ್ತೀನಿ. ಚೆನ್ನಾಗಿ ಬೆಂದಿರುತ್ತೆ ಮತ್ತು ಜಾಸ್ತಿ ಖಾರ ಅನಿಸಲ್ಲ. ಇದರಲ್ಲಿ ಹುರಿದ್ಬಿಟ್ರೆ ಏನಾಗುತ್ತೆ, ಸ್ವಲ್ಪ ಖಾರ ಅನ್ನೋದು ಜಾಸ್ತಿ ಅನಿಸುತ್ತೆ, ಒಂಥರ ಹಸಿ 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 ಅನಿಸುತ್ತೆ. ಹಂಗಾಗ್ಬಿಟ್ಟು ನಾನು ಹುರ್ಕೊಳ್ಳೋಕೆ ಹೋಗೋದಿಲ್ಲ ಹಸ್ರುಗಾಯಿನ. ಈಗ ನಾನು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಒಂದು ಹನಿ ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡು ನಾನು ಈ ಮಿಕ್ಸಿ ಒಳಗೆ ಹಾಕ್ಕೊತೀನಿ. ಅದಕ್ಕೂ ಮುಂಚೆ ನೋಡಿ ಕಡಲೆ ಹಾಕಿದ್ದೀನಿ 1.5 ಸ್ಪೂನು, ಮತ್ತು ಹುರಿದಿದ್ದಂಥ ಜೀರಿಗೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ಸ್ವಲ್ಪ ಕೊಬ್ಬರಿ 1.5 ಸ್ಪೂನು ಅಥವಾ 2 ಸ್ಪೂನ್ ಇದೊಂದು ಇಷ್ಟು ಕೊಬ್ಬರಿ, ಅಂದರೆ ಕಾಯಿ, ಹಸಿ ಕಾಯಿನೇ ಅದು ತುರ್ಕೊಂಡಿದ್ದು ಕಾಯಿ ಹಾಕಿದ್ದೀನಿ. ಮತ್ತು ಜೀರಿಗೆ ಅದೆಲ್ಲ ಹಾಕಿದ್ದೀನಲ್ವ. ಇವಾಗ ನಾನು ಬೆಳ್ಳುಳ್ಳಿ ಏನು ಹುರ್ಕೊಂಡಿದ್ದೆ, ಬೆಳ್ಳುಳ್ಳಿ ಈರುಳ್ಳಿ ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣಿನ ಒಂದು ಗಾತ್ರದಷ್ಟು ಚಿಕ್ಕದ ಒಂದು ನಿಂಬೆಹಣ್ಣು ಎಷ್ಟಿರುತ್ತಲ್ವ ಅಷ್ಟು ಒಂದು ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಹುಣ್ಸೆಹಣ್ಣು ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಅದನ್ನು ಸ್ವಲ್ಪ ನೆನೆ ಬಿಡಬೇಕು ಅದನ್ನು. ಆವಾಗ ಅದು ರಸ ಚೆನ್ನಾಗಿ ಬರುತ್ತೆ. ಆವಾಗಲೇ ತಕ್ಷಣಕ್ಕೇ ಕಿವುಚಿದ್ರೂ ಕೂಡ ಅಷ್ಟು ಬರೋದಿಲ್ಲ ರಸ. ಇನ್ನೊಂದು ಒಂದು ಕಾಲು ಗಂಟೆವರೆಗಾದರೂ ಬಿಡಬೇಕು, ಚೆನ್ನಾಗಿ ರಸ ಬಿಡುತ್ತೆ. ಇನ್ನೊಂದು ಇದನ್ನು ಹಾಗೇನೆ ಮಿಕ್ಸಿಗೆ ಹಾಕ್ಬಿಟ್ರೆ ಏನನ್ಸುತ್ತೆ, ನನಗೆ ಒಂಥರ ಸಮಾಧಾನ ಅನಿಸಲ್ಲ. ಹಂಗಾಗ್ಬಿಟ್ಟು ನಾನು ಹಂಗೆ ಡೈರೆಕ್ಟಾಗಿ ಹುಣ್ಸೆಹಣ್ಣು ಹಾಕಲ್ಲ, ಅದನ್ನು ಕಿವುಚಿ ಅದರಲ್ಲಿರೋ ಸಿಪ್ಪೆ ತೆಗಿತೀನಿ. ಇವಾಗ ನೋಡಿ ನಾನು ಇಷ್ಟೆಲ್ಲ ಜೋಡಿಸ್ಕೊಳ್ಳೋ ಅಷ್ಟೊತ್ತಿಗೆ ಈ ಸಬ್ಬಾಕ್ಷಿ ಸೊಪ್ಪು ಮತ್ತು ಬೇಳೆ ಚೆನ್ನಾಗಿ ಬೆಂದಿದೆ. ಬಟ್ಟು ಬರೀ ತೊಗರಿಬೇಳೆ ಹಾಕಿದ್ರೆ ಕೊತ್ತು ಎಲ್ಲ ಕದ್ರೋಗ್ಬಿಡ್ತಿತ್ತು. ನಾನು ಆ ಥರ ಮಸ್ತಾಗಿ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಆ ಥರ ಎಲ್ಲ ಆಗಿ ಅಯ್ಯೋ ಏನಕ್ಕೆ ಮಾಡಿದೆ ಇಷ್ಟೊಂದು ಮುದ್ದೆ ಮುದ್ದೆ ಆಯ್ತಲ್ಲ ಅನ್ನೋ ಥರ ಫೀಲು ಆಗಿದೆ. ಹಾಗಾಗಿ ನಾನು ಕಡಲೆಬೇಳೆ ಕ್ವಾಂಟಿಟಿ ಜಾಸ್ತಿ ಹಾಕಿ ಆವಾಗ ನಾನು ಮಾಡಿದಾಗ ಈ ಥರ ಕಡಲೆಬೇಳೆ ಚೆನ್ನಾಗೂ ಸಿಗುತ್ತೆ ಸೊಪ್ಪಿನ ಜೊತೆ, ಮತ್ತು ಒದಗ್ದಂಗೂ ಇರುತ್ತೆ, ಸ್ವಲ್ಪ ಟೇಸ್ಟೂ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ನಾನು ಇದನ್ನು ಒಂದು ಪ್ಲೇಟಲ್ಲಿ ಆಹಾರ ಹಾಕ್ಕೊತೀನಿ, ಯಾಕಂದರೆ ಸೊಪ್ಪೆಲ್ಲ ಹಿಂಡಬೇಕಲ್ವ. ಹಾಗೆ ಮೆಣ್ಸಿನ್ಕಾಯಿನೂ ನಾನು ಬೇಯೋದಕ್ಕೆ ಹಾಕಿದ್ದೆ ನೋಡಿ, ಅದನ್ನೆಲ್ಲನೂ ತಕ್ಕೋಬೇಕು. ಕುಕ್ಕರಲ್ಲೇ ಇದ್ದರೆ ಅದು ಬೇಗ ಆರೋದಿಲ್ಲ, ನಾನು ಹಿಂಡ್ಕೊಳ್ಳೋದಕ್ಕೂ ಅದು ಸರಿ ಬರೋದಿಲ್ಲ. ಹಂಗಾಗ್ಬಿಟ್ಟು ಇವಾಗ ನಾನು ಒಂದೊಂದನ್ನೇ ನಾನು ಮೆಣ್ಸಿನ್ಕಾಯಿ ಒಂದು 12 ಹಾಕಿದ್ದೆ, 11ರಿಂದ 12 ಹಾಕಿದ್ದೆ. ಅದನ್ನೆಲ್ಲ ನಾನು ತೆಗೆದ್ಬಿಟ್ಟು ನಾನು ಮಿಕ್ಸಿ ಜಾರೊಳಗೆ ಹಾಕ್ಕೊತೀನಿ. ಇವಾಗ ಸೊಪ್ಪೆಲ್ಲ ಚೆನ್ನಾಗಿ ಆರಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಸಪ್ಪೆ ಹೆಸರನ್ನ ಒಂದು ಬೌಲಲ್ಲಿ ನಾನು ಎತ್ತಿಟ್ಕೊಂಡಿದ್ದೀನಿ. ಈಗ ಜಾರಲ್ಲಿ ನಾನು ಏನೆಲ್ಲ ಹಾಕಿದ್ದೆ ಅಲ್ವಾ, ಮಸಾಲೆ ಎಲ್ಲ ಹಾಕಿದ್ದೆ ಅಲ್ವಾ, ಅದ್ರ ಜೊತೆಗೆ ನಾನಿವಾಗ ಹಸ್ರುಗಾಯನ್ನು ಕೂಡ ಎಲ್ಲ ಒಂದೊಂದೇ ನೋಡಿ ತೆಗ್ದು ಹಾಕ್ಕೊತೀನಿ. ಕೆಲವೊಂದು ಸಲ ಈ ಸೊಪ್ಪೊಳಗೆ ಹಸಿರು ಇರುತ್ತಲ್ವ, ಆವಾಗ ಮಿಸ್ ಆಗಿಬಿಡುತ್ತೆ. ಕೆಲವೊಂದು ಟೈಮಲ್ಲಿ ಮಿಸ್ಸಾಗಿ ಆ ಸೊಪ್ಪೊಳಗೆ ಜಾಯಿಂಟ್ ಆಗಿರುತ್ತೆ, ಚೆನ್ನಾಗಿ ಬೆಂದಿರುತ್ತಲ್ವ ಹಸ್ರುಗಾಯಿ, ಹಸಿರು ಸೊಪ್ಪಿನ ಜೊತೆಗೆ ಮಿಕ್ಸ್ ಆಗಿಬಿಡುತ್ತೆ. ನೋಡಿಕೊಂಡು ಸ್ವಲ್ಪ ತೆಗಿಬೇಕು. ಅದಕ್ಕೆ ಎಣ್ಸಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಆವಾಗ ನಾವು ಎಣ್ಸಿ ತಕ್ಕೊಂಡಾಗ ನಾವು ಎಷ್ಟು ಹಾಕಿರ್ತೀವೋ ಅಷ್ಟು ಪರ್ಫೆಕ್ಟಾಗಿ ಬಂತು ಅಂದರೆ, ನಮಗೆ ಎಣ್ಕೆಯಲ್ಲಿ ಸಿಕ್ತು ಹಸ್ರುಗಾಯಿ ಅಂತಂದರೆ ಅಲ್ಲಿ ಮಿಸ್ ಆಗಿರಲ್ಲ, ತಿನ್ನುವಾಗ ಖಾರ ಸಿಗಲ್ಲ. ಹಂಗಾಗಿ ಎಣ್ಸಿ ಹಾಕೋದು ಒಳ್ಳೆಯದು.
ಮತ್ತು ಇದಕ್ಕೆ ನಾನು ಬೇಳೆ ಕ್ವಾಂಟಿಟಿ ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಒಂದು ಸಬ್ಬಾಕ್ಷಿ ಸೊಪ್ಪು ಇರುತ್ತಲ್ವ ಹಸಿರುದು, ಆ ಸಬ್ಬಾಕ್ಷಿ ಸೊಪ್ಪನ್ನು ಕೂಡ ಸ್ವಲ್ಪ ಹಾಕ್ತೀನಿ. ಮತ್ತು ನಾನು ಆವಾಗಲೇ ತೊಳೆದು ಇಟ್ಟಿದ್ನಲ್ವ ಹುಣಸೆಹಣ್ಣು ನೆನೆಹಾಕಿಟ್ಟಿದ್ದೆ ಅಲ್ವ ತೊಳೆದು, ಅದನ್ನು ಚೆನ್ನಾಗಿ ಕಿವುಚಿ ಅದರಿಂದ ಬರೋ ರಸನ ತೆಗೆದು ಅದಕ್ಕೆ ಹಾಕಿ ನಾನು ಸಪ್ಪೆಸ್ರೇನು ಹಾಕಲ್ಲ, ಅದೇ ರಸನೇ ಆಗುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿನ ತೊಳೆದ್ಬಿಟ್ಟು ಹಾಕಿ ನಾನಿವಾಗ ಮಿಕ್ಸಿ ಮಾಡ್ಕೊತೀನಿ. ಈಗ ಮಿಕ್ಸಿ ರೆಡಿ ಆಗಿದೆ. ಮಿಕ್ಸಿ ಮಾಡಿದ್ದೀನಿ ನಾನು, ಮಸಾಲೆ ಎಲ್ಲ ಚೆನ್ನಾಗಿ ರುಬ್ಬಿದ್ದೀನಿ. ನೀವು ನೋಡ್ಬೋದು, ಈ ಒಂದು ತಿಕ್ನೆಸ್ಸಲ್ಲಿದ್ದರೆ ಬಸ್ಸಾರು ಚೆನ್ನಾಗಿರುತ್ತೆ. ಈ ಒಂದು ಕ್ವಾಂಟಿಟಿಯಲ್ಲಿ ಒಂದು ತರ್ಕ ತರ್ಕ ಆ ಥರ ಇರಬಾರ್ದು, ಫುಲ್ಲು ನುಣ್ಣಗಿದೆ ಚೆನ್ನಾಗಿರುತ್ತೆ. ಈ ಕಡೆ ಬಾಣಲಿಯಲ್ಲಿ ನಾನು ಸೊಪ್ಪಿಗೆ ಒಗ್ಗರಣೆಗೂ ಇಟ್ಟಿದ್ದೀನಿ. ಈ ಕಡೆ ನಾನು ಪಾತ್ರೆಯಲ್ಲಿ ಸಾಂಬಾರಿಗೂ ಒಗ್ಗರಣೆಗೂ ಒಂದೇ ಸಲ ಹಾಕ್ತಾಯಿದ್ದೀನಿ. ಇದು ಕೊತ್ತಂಬರಿ ಎಲ್ಲ ಸಾರಿ ಕರಿಬೇವು ಸಾಂಬಾರಿಗೆ, ಈ ಕಡೆ ಇರೋದು ಕಾಯಿ ಮತ್ತು ಈರುಳ್ಳಿ ಸೊಪ್ಪಿಗೆ ಒಗ್ಗರಣೆಗೆ, ಅದು ಎರಡು ಹೆಚ್ಚಿಟ್ಟಿರೋದು. ಇವಾಗ ನಾನು ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ ಕರಿಬೇವು ಹಾಕಿ. ಸಾಸಿವೆ ಹೇಳಿದ್ನಲ್ಲ ಫ್ರೆಂಡ್ಸ್, ಹಳೆ ವೀಡಿಯೋದಲ್ಲಿ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ಮಿಸ್ ಆಗಿದೆ. ನಾನು ರೇಷನ್ನ ಮಂತ್ಲಿ ರೇಷನ್ ತಂದಿಲ್ಲ, ಹಂಗಾಗಿ ಸಾಸಿವೆ ಮನೆಗೆ ಇರಲಿಲ್ಲ. ಹಂಗಾಗಿ ಕರಿಬೇವು ಏನಿತ್ತು ಮನೆ ಸೊಪ್ಪು ತಗೊಂಬಂದಾಗ ಇತ್ತು, ಅದನ್ನು ಹಾಕಿದೆ. ಇವಾಗ ಚೆನ್ನಾಗಿ ಸ್ವಲ್ಪ ಒಗ್ಗರಣೆ ಕೊಟ್ಟನಲ್ವ, ಒಂದು ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಬೇಕು, ಆವಾಗ ನಾನು ಈ ಮಸಾಲೆ ಹಾಕ್ತೀನಿ. ಈ ಕಡೆ ಕೂಡ ಸಣ್ಣ ಉರಿಯಲ್ಲಿ ನಾನು ಇಟ್ಟಿದ್ದೆ ಎಣ್ಣೆ ಹಾಕಿ ಬಾಣಲಿಯಲ್ಲಿ, ಅದು ಕೂಡ ಚೆನ್ನಾಗಿ ಕಾದಿತ್ತು. ಆವಾಗ ನಾನು ಹೆಚ್ಚಿಟ್ಕೊಂಡಿದ್ನಲ್ವ ಈರುಳ್ಳಿನ ಹಾಕಿ ಚೆನ್ನಾಗಿ ಸ್ವಲ್ಪ ಹಸಿ ಎಲ್ಲ ಹೋಗೋವಷ್ಟು ನಾನು ಫ್ರೈ ಮಾಡ್ಕೊತೀನಿ. ಅಲ್ಲಿವರೆಗೂ ನಾನು ಕಾಯಿನ ಹಾಕೋದಕ್ಕೆ ಹೋಗೋದಿಲ್ಲ. ಇದು ಚೆನ್ನಾಗಿ ಹುರ್ಕೊಂಡ ನಂತರ ನಾನು ತುರಿದಿಟ್ಟಿದ್ದಂಥ ಕಾಯಿನ ನಾನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊತೀನಿ. ಕಾಯಿನ ನಾವು ಇಳ್ಗೆ ಮಣೆಯಲ್ಲಿ ತುರಿದ್ರೆ ಚೆನ್ನಾಗಿರುತ್ತೆ, ಬಟ್ ಏನು ಮಾಡೋದು, ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಇಳ್ಗೆ ಮಣೆ ಮತ್ತು ಚಪಾತಿ ಉಜ್ಜೋ ಅಂಥ ಕಲ್ಲನ್ನ ನಾನು ಅಲ್ಲೇ ಬಿಟ್ಟು ಬಂದೆ. ಗಾಡಿ ಅವತ್ತು ನಮ್ಮ ಮನೆಯಿಂದ ಬರುವಾಗ ಫುಲ್ಲು ಲೋಡಾಗಿಬಿಟ್ಟಿತ್ತು, ನನಗೆ ಭಯ ಆಗ್ಬಿಡ್ತು, ಎಲ್ಲಿ ಗಾಡಿ ಉಳ್ಕೊಂಬಿಡುತ್ತೋ ಅನ್ನೋ ಥರ ಒಂದು ಲಗೇಜ್ನ ಏರಿದ್ರು. ಅದ್ರೊಳಗೆ ನಾನು ಅದು ಹಾಕೋಕ್ಕೂ ಜಾಗನೇ ಇರಲಿಲ್ಲ, ಹಂಗಾಗಿ ಅದು ಮರೆತು ಹೋಗ್ಬಿಡ್ತು, ಹಂಗಾಗಿ ಅದು ಮಿಸ್ ಆಗಿದ್ದಾವೆ. ಇವಾಗ ನಾನು ಈ ಸೊಪ್ಪನ್ನ ಹಿಂಡಿ ಇಟ್ಟಿದ್ದೆ ನೋಡಿ. ಈಗ ಕಾಳಿದಾವಲ್ವ, ಏನು ಬೇಳೆ ಏನಿದ್ದಾವೆ, ತೊಗರಿ ಬೇಳೆ ಫುಲ್ ಕದ್ರೋಗಿದೆ, ಬಟ್ ಅದ್ರ ಟೇಸ್ಟನ್ನು ಕೊಡುತ್ತೆ, ಹಂಗಾಗಿ ಅದು ಇರಲಿ ಅಂತ ಹಾಕಿದ್ದೀನಿ. ಬಟ್ ತೊಗರಿಬೇಳೆ ಒಂದೊಂದು ಸಲ ಮುದ್ದೆಯಾಗಿ ಹೋಗ್ಬಿಡುತ್ತೆ ಫ್ರೆಂಡ್ಸ್, ಹಂಗಾಗ್ಬಿಟ್ಟು ನಾನು ಕಡಲೆಬೇಳೆ ಹಾಕ್ತೆ, ಕ್ವಾಂಟಿಟಿ ಚೆನ್ನಾಗಿರುತ್ತೆ ಮತ್ತು ತಿಕ್ನೆಸ್ಸು ಬರುತ್ತೆ, ಮತ್ತು ಸ್ವಲ್ಪ ಊಟ ಮಾಡುವಾಗ ಕಾಳು ಸೊಪ್ಪೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗೂ ಇರುತ್ತೆ ಅಂತೇಳಿ. ಅದು ಬೇಳೆ ಒಡಕಾಗಿದ್ದಾವೆ ಬಿಟ್ಟರೆ ಕದ್ರು ಹೋಗಿಲ್ಲ ಕಡಲೆಬೇಳೆ, ಹಂಗಾಗಿ ನಾನು ಕಡಲೆಬೇಳೆ ಹಾಕ್ತೀನಿ ಜಾಸ್ತಿ ನಾನು ಬಸ್ಸಾರಿಗೆ. ಅದರಲ್ಲೂ ಈ ದಂಟಿನ ಸೊಪ್ಪು ಮತ್ತು ಸಬ್ಬಾಕ್ಷಿ ಸೊಪ್ಪಿಗೆ ನಾನು ಕಡಲೆಬೇಳೆನೇ ಯೂಸ್ ಮಾಡೋದು. ಈ ಕಡೆ ಸಾಂಬಾರು ಒಂದು ಕುದಿ ಬಂತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಸಾಂಬಾರು ಮಾಡಿದ ತಕ್ಷಣವೇ ನಾನು ಕುದಿಸೋದಿಲ್ಲ.
ಅದು ಹಸಿ ಇರುತ್ತಲ್ವ, ಒಗ್ಗರಣೆ ಹಾಕಿದ ನಂತರ ಹಂಗೆ ಎತ್ತಿಟ್ಬಿಡ್ತೀನಿ. ಹಸಿ ಇದ್ದಾಗಲೇ ಊಟ ಮಾಡಿದ್ರೇ ಚೆನ್ನಾಗಿ ಸಾಂಬಾರು. ಆ ಊಟ ಆದ ನಂತರ ಮಾಮೂಲಿ ಏನು ಬಿಸಿ ಮಾಡಬೇಕಾ ಮಾಡ್ತೀವಿ. ಯಾಕಂದರೆ ಒಂದು 2-3 ಗಂಟೆ ಆದಮೇಲೆ ಸ್ವಲ್ಪ ಟೇಸ್ಟ್ ಚೇಂಜ್ ಆಗ್ಬೋದು. ಹಾಗಾಗಿ ಸಾಯಂಕಾಲದವರೆಗೂ ಮಿಕ್ಕಿರುತ್ತೆ, ಅದು ಏನು ಆಗಬಾರ್ದು ಅನ್ನೋದು ಕಾರಣಕ್ಕೆ ನಾನು ಬಿಸಿ ಮಾಡ್ತಿದ್ದೆ. ಈ ಸಲ ನಾನು ಬಿಸಿ ಮಾಡಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ವ ಕುದಿಯೋದನ್ನು, ಹಂಗಾಗಿ ಬಿಸಿ ಮಾಡಿದೆ. ಈ ಕಡೆಗೆ ನಾನು ಒಂದು ಸಣ್ಣದು 1-1.5 ಮುದ್ದೆ ಆಗೋಷ್ಟು ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ನನಗೂ ನನ್ನ ಮಗಳಿಗೂ ಆಗೋಷ್ಟು. ರಾತ್ರಿದು ಅನ್ನ ಮಿಕ್ಕಿತ್ತು, ಅದನ್ನೇ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ನನ್ನ ಮಗಳಿಗೆ ಸಣ್ಣ ಮುದ್ದೆ, ನನಗೊಂದು ಮುದ್ದೆ ಮಾಡಿದ್ದೀನಿ. ಮುದ್ದೆ ನಾವು ಜಾಸ್ತಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ಮಾಡೋದಿಲ್ಲ. ಮಾಡ್ತೀವಿ ಅಂತಂದರೆ ನಾನೊಬ್ಬಳೇ ಊಟ ಮಾಡಬೇಕಾಗುತ್ತೆ. ಮಗಳು ಡೈಲಿ ಊಟ ಮಾಡೋದ್ರೆ ಅವಳು ಊಟ ಮಾಡೋದಿಲ್ಲ. ಹಂಗಾಗ್ಬಿಟ್ಟು ನನ್ನೊಬ್ಳಿಗೋಸ್ಕರ ನಾನು ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಬಸ್ಸಾರು ಮಾಡಿದಾಗ ಅಥವಾ ಚಿಕನ್ ಸಾರು ಮಾಡಿದಾಗ ಒಳ್ಳೆ ಕಾಳಿನ ಸಾರು ಇದ್ದಾಗ ಮಾತ್ರ ಮಿಸ್ ಮಾಡದೆ ಮಾಡ್ತೀನಿ. ಇವಾಗ ಒಂದು ಮುದ್ದೆ ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ಇಷ್ಟು ಚೆನ್ನಾಗಿ ಚಿಕ್ಕದು ಮುದ್ದೆನೂ ಕೂಡ ಸೂಪರಾಗಿ ಬಂದಿದೆ. ಬಟ್ ತುಪ್ಪ ಹಾಕ್ಬೋದಾಗಿತ್ತು, ತುಪ್ಪ ಫ್ರಿಜ್ಜಲ್ಲಿ ಇಟ್ಟಿದ್ರಿಂದ ಗಟ್ಟಿಗಾಗಿತ್ತು. ಹಂಗಾಗಿ ಅದನ್ನು ನಾನು ನೆನೆಸ್ಕೊಂಡು ಸುಮ್ಮನಾದೆ. ತಕ್ಷಣಕ್ಕೆ ಅದು ಕರ್ಗೋ ಸ್ಟೇಜಲ್ಲಿ ಇರಲಿಲ್ಲ. ಹಂಗಾಗಿ ಸಾರಿನ ತಿಕ್ನೆಸ್ ನೋಡಿ ಈ ರೇಂಜಲ್ಲಿದೆ. ಸಾರು ಕೂಡ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿದೆ. ಕಾಳು ನೋಡಿ, ಕಾಳು ಕೂಡ ಚೆನ್ನಾಗಿ ಒಂದು ಉದುರುದ್ರಾಗಿ ಚೆನ್ನಾಗಿ ಕಾಳು ಕೂಡ ಫ್ರೈ ಮಾಡಿದ್ದೀನಿ. ಕಾಳು ಕೂಡ ಚೆನ್ನಾಗಿ ಬೆಂದಿದೆ, ಬಟ್ ಕದ್ರೋಗಿಲ್ಲ. ಕಾರಣ ಏನು ಅಂದರೆ ಕಡಲೆಬೇಳೆ ಹಾಕಿದ್ದ ಕಾರಣ. ಇವಾಗ ಬಸ್ಸಾರು ಮತ್ತು ಬಿಸಿ ಬಿಸಿ ಮುದ್ದೆ ಪಲ್ಯ ರೆಡಿಯಾಗಿದೆ. ಊಟ ಆದ ನಂತರ ಪಾತ್ರೆ ಎಲ್ಲ ತೊಳೆದಿದ್ದಿತ್ತು, ಅದನ್ನು ಹಂಗೆ ಇಟ್ಟರೆ ಮಚ್ಚೆ ಮಚ್ಚೆ ಆಗುತ್ತೆ ಅಂತೇಳ್ಬಿಟ್ಟು ಇವನ್ನೆಲ್ಲ ತೊಳಿತಾ ಇದ್ದೆ. ತೊಳೆದ್ಬಿಟ್ಟು ನಾನು ಇವಾಗ ಒರೆಸಿ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಈ ಥರ ಒಂದು ಬಸ್ಸಾರನ್ನ ಮಾಡೋದು, ನೀವು ಯಾವ ಥರ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಾವು ಈ ಕಡೆ ಬಸ್ಸಾರು ಅಂತ ಹೇಳ್ತೀವಿ, ಕೆಲವರು ಬೇರೆ ಸೈಡು ಉಪ್ಸಾರು ಅಂತಲೂ ಕರೀತಾರೆ, ಬಸ್ಸಾರು ಅಂತ ಕರಿತೀವಿ, ಕೆಲವರು ಉದ್ಕ ಅಂತಲೂ ಕರೀತಾರೆ. ಇದರಲ್ಲಿ ಮೂರು ಹೆಸರು, ಇದಕ್ಕೆ ಮೂರು ಹೆಸರು ಹೇಳ್ತಾರೆ. ನಾವು ಬಸ್ಸಾರು ಅಂತ ಹೇಳ್ತೀವಿ. ನಾನು ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇವಾಗ ಅಡುಗೆ ಊಟ ಎಲ್ಲ ಆಯಿತು, ತುಂಬ ಟೇಸ್ಟಿಯಾಗೂ ಚೆನ್ನಾಗೂ ಇತ್ತು. ನನ್ನ ಮಗಳು ಕೂಡ ಒಂದು ಚಿಕ್ಕ ಮುದ್ದೆ ಕಟ್ಕೊಟ್ಟಿದ್ದೆ, ಅವಳು ಊಟ ಮಾಡಿದ್ಲು ಹೊಟ್ಟೆ ತುಂಬ. ಕಾಳು ಸೊಪ್ಪು ಎಲ್ಲ ತಿಂದಳು. ಒಂದು ಕಟ್ಟಿನ ಸೊಪ್ಪಿಗೆ ಅಷ್ಟೇ ಆಗಿದ್ದಿದ್ದು. ನೋಡೋಕೆ ಮಾತ್ರ ಸೊಪ್ಪು ಅಯ್ಯೋ ಎಷ್ಟೊಂದಿದೆ ಅನ್ನೋ ಥರ ಕಾಣ್ತು. ಮೊನ್ನೆ ವೀಡಿಯೋದಲ್ಲಿ ಕೂಡ ನಾನು ತಂದಾಗ ಕೂಡ ಹಂಗೆ ಅನ್ನಿಸ್ತು. ಬಟ್ ಆದರೆ ಬೆಂದ ತಕ್ಷಣ ಒಂದೇ ಹೊತ್ತಿಗೆ ಆಗಿದ್ದು ಅಷ್ಟು ಸೊಪ್ಪು. ಕಾಳು ಹಾಕಿದ್ದಕ್ಕೆ ಸ್ವಲ್ಪ ಒದಗ್ದಂಗಿತ್ತು. ಇರಲಿ ಪರವಾಗಿಲ್ಲ, ಎಲ್ಲದೂ ರೇಟ್ ಆಗಿದೆ, ಏನೂ ಮಾಡೋದಕ್ಕಾಗೋದಿಲ್ಲ. ಇವಾಗೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಸಿ ಬಟ್ಟೆಗಳೆಲ್ಲ ಇದ್ವು, ಅವನ್ನೆಲ್ಲ ಹಾರಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು. ನನ್ನ ಒಂದು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.